ನಿನ್ನೆ ವಿಡಿಯೋ ಮಾಡಕ್ ಆಗ್ಲಿಲ್ಲ ನನ್ಗ, ಯಾಕಂದ್ರ ಮಳಿ ಬಿತ್ತ. ನಮ್ ದೋಸ್ತ ಮಿಲನ್ ಅಂತ, ನನ್ ಹೆಸರು Prashant. ಮೂರ್ ಕೆರಿ ತೋರಿಸ್ತೀನಿ, ಆಮ್ಯಾಗ ನಮ್ಮೂರ್ದು ಒಂದು ಫೋಟೋ ತೋರಿಸ್ತೀನಿ ದೊಡ್ಡ ಅಂತ.
ಏನಾಯ್ತು ಪಬ್ಲಿಕ್ ಅಲ್ಲಿ ಈ ತರ ಮಾತಾಡ್ತಿದ್ಯಾ ಯಾಕೆ?
ಅದನ್ನ ತಿಂತೀವಿ. ಏನಾಗ್ತೈತ್ರಿ ಇಲ್ಲಿ ಕೆರಿ, ಕೆರೆಯಾಗ ಒಟ್ಟು ಸ್ವಲ್ಪ ನೀರಿಲ್ಲ.
ಅವನು ಪೆಂಗುಂಡದೆ, ನೀನು ಪೆಂಗುಂಡದೆ.
ನನ್ನ ಆಗ್ಲದ ಹಿಂಗಾಯ್ತಣ್ಣ, ನೀವು ತಿಂದಿರ್ಬೋದ.
ಹೌದೌದು, ಮತ್ತೆ ಇದ
ಹೊಂಟಿವಿ, ಕೆರಿ ತೋರಿಸ್ತೀವಿ. ಕೆರಿ ತೋರಿಸಿ ನಮ್ಮೂರ್ದು ಒಂದ್ ಶಾರ್ಟ್ ತೋರಿಸ್ತೀವಿ. ನನ್ first vlog. ಏನ್ ಮಾಡತ್ತೀವ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವನ್ ಹೆಂಗ ನೋಡ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಗುಡ್ಡ ಆಟುವಾಗ ನಮ್ಗ ತ್ರಾಸ ಆಗೈತ್ ನಮ್ ದೋಸ್ತಗ್ ಸ್ವಲ್ಪ. ಕೆರಿ ಕಾಣತೈತ್ರಿ, ಇಲ್ಲೇ ಕಾಣತೈತ್ ನೋಡ್ರಿ ಅದ ಕೆರಿ. ಅಲ್ಲ ಸ್ವಲ್ಪ ನೀರ್ ಐತಿ, ಬಾಳ್ ನೀರಿಲ್ಲ, ನೀರೆಲ್ಲಾ ಕರ್ಗೈತಿ.
ಸ್ವಾಮಿ
ಹ್ಮ್ ಹ್ಮ್
ಸ್ವಾಮೀಜಿ ಅವರೇ, ಮದ್ವೆ ಆಗಿ ಮೂರ್ ವರ್ಷ ಆದ್ರೂ ನಂಗೆ ಮಕ್ಳೇ ಆಗ್ತಿಲ್ಲ.
ಇನ್ನು ಹತ್ತು ವರ್ಷ ಆದ್ರೂ ನಿಂಗೆ ಮಕ್ಳಾಗಲ್ಲ.
ನಮ್ ದೋಸ್ತ್ ಕುಂತ ವಾಲಿಬಾಲ್ ಇಟ್ಕೊಂಡನ. ಯಾಕೋ ದೋಸ್ತ ಏನಾತೆ? ಸಾಕಾತಂತ ನಮ್ ದೋಸ್ತಗ. ಆದ್ರೂ ಬಂದ್ವಿ, ಸ್ವಲ್ಪ ಎತ್ತರ ಐತಿ. ಈಗ ನಮ್ ಕೆರಿ ಕಾಣ್ಸತ್ತಿಲ್ಲ ಅಂದ್ರೆ ಕೆರಿ ಕಾಣತ್ತ, ರೋಡ್ ಕಾಣತೈತಿ, ಆ ರೋಡಿನ ಪಕ್ಕನ ಕೆರಿ.
ನೀರಿದೆ ತಾತ, ನೀರಿದೆಯಾ?
ಇಲ್ಲ, ನಿಮ್ಮ ಅವ್ವನ್ ಕೋಣೆ ಐತೆ.
ಇದು ಕಾಣತೈತ್ ನೋಡ್ರಿ, ಈ ಕೆರಿಗ ಸಿದ್ದರಾಮಯ್ಯ ಸರ್ ನೀರ್ ಬಿಡ್ತೀನಿ ಅಂದಿದ್ದ. ಸಿದ್ದರಾಮಯ್ಯ ಸರ್ ಬಿಡ್ಲಿಲ್ಲ, ಯಾರು ಬಿಡ್ಲಿಲ್ಲ. ಯಾರ್ಯಾರೋ ಬಂದ್ ನೋಡಿದ್ರ ನೀರ್ ಬಿಡ್ತೀವಿ ಅಂತ ಕಸ ತಗ್ಸಾಕತ್ತಾರ. ಕಸಾನು ಈಗ ಸ್ವಲ್ಪ ದಿನದಾಗ ಅದನ್ನು ಬಂದ್ ಮಾಡ್ತಾರ. ಅಲ್ಲೊಳಗ್ ಕಾಣತ್ತಾರ ನೋಡ್ರಿ, ಅವ್ರು ಕೆಲಸ ಮಾಡತ್ತಾರ. ನೀರ್ ಬಿಟ್ಟಾಗ ಇನ್ನೊಮ್ಮೆ ವಿಡಿಯೋ ಮಾಡ್ತೀನಿ, ಇನ್ನೊಮ್ಮೆ ವಿಡಿಯೋ ತೋರಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತೆ ಎಲ್ಲರಿಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಹೆಂಗಂತೀರಿ ಹಂಗೆ ವಿಡಿಯೋ ಮಾಡ್ತೀನಿ.
ಇಲ್ಲೇ ನಿಮಗೆ ಕೆಳಗಡೆ ಆ ಮೇನ್ ರೋಡ್ ಎಲ್ಲ ಇನ್ನೊಂದು ಸಣ್ಣ ರೋಡ್ ಕಾಣತೈತೆ ನೋಡ್ರಿ, ಟಿ ಸಿ ಹತ್ರ. ಅದೇ ಆ ಟಿ ಸಿ ಹತ್ರ ರೋಡ್ ಅದು ಮಾಕುಟ್ ಹೋಗುತ್ತೆ. ಮಾಕುಟ್ ದಾರಿ ತೋರಿಸ್ತೀನಿ. ಅಲ್ಲೇ ದೊಡ್ಡ ಗುಡ್ಡ ಕಾಣತೈತೆ ನೋಡ್ರಿ, ಆ ಗುಡ್ಡ ದಾಟಿದ್ರ ಮಾಕುಟ್ ಬರುತ್ತೆ. ಇಲ್ಲಿ ಕಾಣತೈತೆ ನೋಡ್ರಿ, ಇದು ನಮ್ಮೂರ. ಆಗಲೇ ಅಂದಿನಿ ನಿಮ್ಗೆ ಫೋಟೋ ತೋರಿಸ್ತೀನಿ ಅಂತ, ಫೋಟೋ ತೋರಿಸ್ತೀನಿ. ವಿಡಿಯೋ ಮಾಡಕ್ ಆಗಂಗಿಲ್ಲ. ಒಮ್ಮೆ ಡ್ರೋನ್ ಕ್ಯಾಮ್ರಾ ತಗೊಂಡ ಡ್ರೋನ್ ಕ್ಯಾಮ್ರಾ ನಿಂತರ ವಿಡಿಯೋ ಮಾಡಿ ತೋರಿಸ್ತೀನಿ. ಇಡೀ ಊರ ನಮ್ದು ಇಡೀ ಊರ ತೋರಿಸ್ತೀನಿ. ಇಷ್ಟ ನಂದು ಬ್ಲಾಗ್ನ ಮುಗಿಸ್ತೀನಿ. Bye friends.